ಇದು ಈ ಕಲೆ ಅನ್ನೋದು ಹೇಗ್ ಬಂತು ನಿಮ್ಗೆ? ನಿಮ್ ಫ್ಯಾಮಿಲಿಲಿ ತಂದೆ ತಾಯಿ ಯಾರು ಕಲಾವಿದರು ಇದ್ದಾರೆ ಹೇಗೆ ಅಂತ ಹೇಳಿ?
ಇಲ್ಲ ಇಲ್ಲ, ಆ ಥರದ್ದು ಯಾರಿಲ್ಲ. ನಮ್ಮ ಅಪ್ಪ ಸ್ವಾಮನ್ ಕುಣಿಯೋರು, ಸ್ವಾಮ ಅಂತ ಬರ್ತಾರೆ ನಮ್ಮ ಕಡೆ.
ಹ್ಮ್
ಹಿಂಗೆ ಹಿಡ್ಕೊಂಡು ಅಡ್ಡ ದೇವ್ರ ಮುಂದೆ ಆ ಕಡೆ ಈ ಕಡೆ ಬರುತ್ತೆ. ಆ ಸ್ವಾಮನ್ ಕುಣಿಯೋರು, ನಾನು ಕುಣಿತೀನಿ, ಸ್ವಾಮನ್ ಕುಣಿತೀನಿ.
ಹ್ಮ್
ಅದು ಬಿಟ್ರೆ ಕಲೆ ಕಲಾವಿದ್ರು ಯಾರು ಇಲ್ಲ. ಅದು ಒಂದು ಕಲೆನೇ, ಸ್ವಾಮನ್ ಕುಣಿಯೋದು ಒಂದು ಕಲೆನೇ. ಅದು ಬಿಟ್ರೆ ಈ ಥರ ಸಿನಿಮಾ ಚಿತ್ರರಂಗಕ್ಕೆ ಯಾರು ಅಷ್ಟು ಟಚ್ ಇಲ್ಲ.
ಹ್ಮ್
ನಾನು ಬಂದಿದ್ದೀನಿ ಅಂದರೆ ನನ್ನ ಪ್ರತಿಭೆಯಿಂದ, ಟ್ಯಾಲೆಂಟಿಂದಲೇ ಬಂದಿದ್ದೀನಿ.
ಓಕೆ, ಈಗ ಡಯಟ್ ಎಲ್ಲ ಮಾಡ್ತಿದ್ದೀರಾ, ನಿಮ್ ಅಂಡ್ ಸಿನಿಮಾಗೆ ಕಾಲಿಡ್ತಿದ್ದೀರಾ, ಮನೆಯಲ್ಲಿ ಹೆಣ್ಣು ಅನ್ನೋ ಒಂದು ಸ್ಟ್ರೆಂತ್ ಎಲ್ಲದಕ್ಕೂ ಬೇಕಾಗುತ್ತೆ.
ಹೌದು.
ಈ ಟೈಮಲ್ಲಿ ನಿಮ್ಮ ಪತ್ನಿ ಬಗ್ಗೆ ಮಾತಾಡೋದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನಮ್ಮಲ್ಲಿ ಫ್ಯಾಮಿಲಿ ಅಂತ ಬಂದಾಗ ನಮ್ಮ ತಾಯಿ, ನಮ್ಮ ಅವ್ವ, ನಮ್ಮ ನನ್ನ ಹೆಂಡ್ತಿ, ನನ್ನ ಮಗಳು ಸಮೇತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಅದರಲ್ಲಿ ಏನು ಸಪೋರ್ಟ್ ಮಾಡ್ತಾರೆ, ಅದರಲ್ಲಿ ಹೊರಗಡೆ ಬಂದಾಗ ನಮ್ಮ ಸ್ನೇಹಿತರು, ನಮ್ಮ ಫ್ರೆಂಡ್ ಸರ್ಕಲ್ ಅಂತ ಇದೆ ದೊಡ್ಡ ಮಟ್ಟಕ್ಕೆ.
ಹ್ಮ್
ಅದರಲ್ಲಿ ನಮ್ಮ ನಮ್ಮ ಅಭಿಷೇಕ್ ಅಂತ ಇದ್ದಾನೆ, ನಮ್ಮ ಪರಶಿವಮೂರ್ತಿ ಸರು, ನಮ್ಮ ವಾಸಣ್ಣ ಅಂತ ಇದ್ದಾರೆ.
ಹ್ಮ್
ಸುಮಾರು ಜನ ಹೆಸರು ಹೇಳೋಕೋರು ಸುಮಾರು ಜನ ಇದ್ದಾರೆ. ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ಫ್ರೆಂಡ್ ಸರ್ಕಲ್ ಜಾಸ್ತಿ ಇಲ್ಲಿ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಕಲ್ಲೂ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ.
ಹಾ ಓಕೆ, ನಿಮ್ಗೆ ಈಗ ಕಷ್ಟದ ದಿನಗಳಲ್ಲಿ ನೀವು ಅನುಭವಿಸಿದ ಏನಾದ್ರು ನೋವಿದ್ರೆ ಶೇರ್ ಮಾಡ್ಬೋದು? ಅದು ಯಾವತ್ತೂ ನನಗೆ ಮರೆಯೋದಕ್ಕಾಗೋದಿಲ್ಲ ಅನ್ನೋ ಥರ ಏನಾದ್ರು ಇತ್ತು ಅಂದ್ರೆ ಹೇಳ್ಕೋಬಹುದಾ ಅಂತ ಹೇಳಿ.
ಮರೆಯೋಕ್ಕೆ ಆಲ್ಮೋಸ್ಟ್ ಸುಮಾರು ಇದ್ದಾವೆ, ಒಂದು ಎರಡು ಅಂತ
ಯಾವ್ದಾದ್ರು ಎರಡು ಮೂರು ಹೇಳಿ ನೋಡೋಣ ಸುಮಾರಲ್ಲಿ.
ಇಲ್ಲ. ಅಂದ್ರೆ ನಮ್ಮ ತಾತ ತೀರೋಗಿದ್ದು ಒಂದು, ಇನ್ನು ಅದು ಬಿಟ್ರೆ ಸುಮಾರು ಇದ್ದಾವೆ.
ಹ್ಮ್
ಅದು
ಅಪ್ ಅಂಡ್ ಡೌನ್ಸ್ ಲೈಫಲ್ಲಿ ಅನುಭವಿಸಿದ್ದು.
ಬೇಜಾನ್ ಇದ್ದಾವೆ ಮೇಡಮ್. ಒಂದಾಗ್ಬಿಟ್ಟಿದ್ರೆ ಒಂದು ಸ್ವಲ್ಪ ತುಂಬ ಫೀಲಿಂಗ್ ಆಗ್ಬಿಡೋದು. ಅದು ಹೆಂಗೆ ಅಂದರೆ ಏಟ್ ಬಿದ್ದು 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 ಮರ್ಗೆಟ್ಬಿಟ್ಟಿದೆ ದೇಹ, ಹಂಗಾಗಿ ತಲೆ ಕೆಡ್ಸ್ಕೊತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ Okay, love crush
love crush ಅಷ್ಟೇ ನಮ್ಮ ವೈಫು.
ಅದ್ ಬಿಟ್ರೆ ಹೊರಗಡೆ
ಹೊರಗಡೆ ಮಾಮೂಲಿ ಬಂದಿದ್ದಾವೆ,
ಮದ್ವೆ ಆದ್ಮೇಲೆ?
ಮದುವೆ ಆದ್ಮೇಲೆ ಬಂದಿದ್ದಾವೆ.
ಹಾ,
ಬಟ್ ನಾವು ಯಾರನ್ನೂ ಮದುವೆ ಆಗಲ್ಲ, ಪ್ರೀತಿ ಮಾಡ್ತೀವಿ ಅಷ್ಟೇ.
ಮನೇಲಿ ವೈಫ್ ಗೊತ್ತಾದ್ರೆ ನೀವು ಪ್ರೀತಿ ಮಾಡೋದು
ಪ್ರೀತಿ ಎಲ್ಲರನ್ನೂ ಮಾಡಲೇಬೇಕಲ್ಲ ಫ್ಯಾನ್ಸ್ ಅಂದಮೇಲೆ. <laughs> ಹಾಂ, ಲವ್ ಅಂದರೆ ನಮ್ಮ ತಾಯಿನೂ ಲವ್ ಮಾಡ್ತೀನಿ.
ಫ್ಯಾನ್ಸ್ನ? ಓಕೆ, ಆದ್ರೂ ಸೂಪರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.